ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ನಲವತ್ತೇಳನೆಯ ಶ್ರೀನಾಮ ತಲೋದರಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ನಲವತ್ತೆಂಟನೆಯ ಶ್ರೀನಾಮ ಉದಾರಕೀರ್ತಿ. ಶ್ರೀಮಾತೆಯು ಉದಾರವಾದ ಕೀರ್ತಿಯನ್ನ ಹೊಂದಿದ್ದಾಳೆ ಅಂತ. ಉದಾರ ಅಂತಂದ್ರೆ ಅತ್ಯಂತ ಮಹತ್ತರವಾದ, ಉತ್ಕೃಷ್ಟವಾದ, ವಿಶಾಲವಾದ, ಶ್ರೇಷ್ಠವಾದ ಕೀರ್ತಿಯನ್ನ ಅಮ್ಮ ಹೊಂದಿದ್ದಾಳೆ ಅಂತ. ಮತ್ತು ಅಮ್ಮನನ್ನ ಉಪಾಸನೆ ಮಾಡಿದ ಭಕ್ತರ ಕೀರ್ತಿಯನ್ನ ದೇವತೆಗಳ ಕೀರ್ತಿಯಂತೆ ಸೂರ್ಯಮಂಡಲದವರೆಗೂ ಹರಡುವಂತೆ ಮಾಡ್ತಾಳೆ. ಆದ್ದರಿಂದ ಅಮ್ಮನನ್ನ ಉದಾರ ಕೀರ್ತಿ ಅಂತ ಹೇಳಿ ಕೀರ್ತಿಸಿದ್ದಾರೆ. ಮತ್ತೊಂದು ದೃಷ್ಟಿಯಲ್ಲಿ ಉದಾರ ಕೀರ್ತಿ ಅನ್ನುವ ನಾಮವನ್ನ ಪದಚ್ಛೇದ ಮಾಡಬೇಕು. ಉತ್ ಅರಹ ಕೀರ್ತಿ ಅಂತಾಗತ್ತೆ. ಉತ್ ಅಂತಂದ್ರೆ ಉತ್ಕೃಷ್ಟವಾದ, ಅಂದರೆ ಸರ್ವತ್ರ ವ್ಯಾಪಕಳಾದ ಅನ್ನುವ ಅರ್ಥ. ಅರಹ ಅಂತಂದ್ರೆ ಅಮೃತ ಸಾಗರದಂತಹ. ಒಟ್ಟಾರೆ ಹೇಳುವುದಾದರೆ ಉದಾರ ಕೀರ್ತಿ ಅನ್ನುವಾಗ ಯಾವಾಕೆ ಸರ್ವತ್ರ ವ್ಯಾಪಕಳೋ, ಉತ್ಕೃಷ್ಟಳೋ, ಅಮೃತ ಸಾಗರದಂತಹ ವಿಶಾಲವಾದಂತಹ ಕೀರ್ತಿಯನ್ನು ಹೊಂದಿದ್ದಾಳೆಯೋ ಆಕೆಯನ್ನ ಉದಾರ ಕೀರ್ತಿ ಅಂತ ಹೇಳಿ ಕೀರ್ತಿಸಿದ್ದಾರೆ. ಮತ್ತೊಂದು ದೃಷ್ಟಿಯಲ್ಲಿ ಉದಾರ ಅಂತ ಹೇಳುವಾಗ ಇನ್ನೊಂದು ದೃಷ್ಟಿಯ ಪದಚ್ಛೇದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಉತ್ ಅರಂ ಅಂತ. ಇಲ್ಲಿ ಅರಂ ಅಂತಂದ್ರೆ ಮಂಗಳ ಗ್ರಹ ಕುಜ, ಉತ್ ಅಂತಂದ್ರೆ ನಿಗ್ರಹಿಸುವವಳು ಅಂತ. ಒಟ್ಟಾರೆ ಅರ್ಥ, ಯಾವ ದೇವಿಯ ಸ್ಮರಣೆಯ ಮಾತ್ರದಿಂದ ಕ್ರೂರಗ್ರಹ ಅಂತ ಅನಿಸಿರುವಂತಹ ಮಂಗಳನ ಗ್ರಹ ದೋಷ ನಮಗೆ ನಿವಾರಣೆಯಾಗುತ್ತೋ ಅಂತಹ ಜಗನ್ಮಾತೆಯನ್ನ ಉದಾರ ಕೀರ್ತಿ ಅಂತ ಹೇಳಿ ಕೀರ್ತಿಸಿದ್ದಾರೆ. ಅಂದರೆ ಅರ್ಥ, ಈ ಜಗನ್ಮಾತೆಯ ನಾಮಸ್ಮರಣೆಯ ಮಾತ್ರದಿಂದ ಕುಜದೋಷ ನಿವಾರಣೆಯಾಗತ್ತೆ ಅಂತ ಹೇಳಿ. ಮತ್ತು ಶ್ರೀಮಾತೆ ಸಗುಣ ಹಾಗೂ ನಿರ್ಗುಣ ಈ ಎರಡೂ ರೂಪದಲ್ಲಿ ವೇದಗಳಲ್ಲಿ, ವೇದಾಂತಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ, ಮಂತ್ರಶಾಸ್ತ್ರಗಳಲ್ಲಿ, ಸಾಮಾನ್ಯ ಜನರ ಮನದಲ್ಲಿ ಅತ್ಯಂತ ಉತ್ಕೃಷ್ಟವಾದ ಕೀರ್ತಿಯನ್ನು ಹೊಂದಿದ್ದಾಳಾದ್ದರಿಂದ ಉದಾರ ಕೀರ್ತಿ ಅಂತ ಹೇಳಿ ಅಮ್ಮನನ್ನು ಕರೆದರು ಅಂತ. ಎಂಟುನೂರ ನಲವತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಉದ್ದಾಮ ವೈಭವ.
ಶ್ರೀಮಾತೆಯು ಅಮಿತವಾದ ಅಕ್ಷಯವಾದ ವೈಭವವನ್ನು ಹೊಂದಿದ್ದಾಳೆ. ಉದ್ದಾಮ ಅನ್ನುವುದರಲ್ಲಿ ಉತ್ ಅಂತಂದರೆ ಗಡಿ ಇಲ್ಲದ, ಆದ್ಯಂತವಿಲ್ಲದ, ಅಪರಿಮಿತವಾಗಿರಬಹುದಾದಂತಹ ಅನ್ನುವ ಅರ್ಥ. ದಾಮ ಅಂದರೆ ಹಗ್ಗ ಅಂತ. ಅಂದರೆ ಒಟ್ಟಾರೆ ಅರ್ಥ, ಹಗ್ಗದಿಂದ ಯಾವುದಾದರೂ ಒಂದು ವಸ್ತುವನ್ನು ನಾವು ಕಟ್ತೇವೆ ಅಂತಂದರೆ ಆ ವಸ್ತು ಹಗ್ಗಕ್ಕಿಂತ ಚಿಕ್ಕದಾಗಿರಬೇಕು ಅಂತ. ಹಾಗಾಗಿ ಹಗ್ಗದ ಗುಣ ಏನಪ್ಪ ಅಂತಂದರೆ ತನಗಿಂತಲೂ ಚಿಕ್ಕದಿರುವುದನ್ನು ಪರಿಚ್ಛಿನ್ನಗೊಳಿಸುವಂಥದ್ದು. ಇನ್ನು ವೈಭವ ಅಂದರೆ ಅಮ್ಮನ ಮಹಾತ್ಮೆ ಅಂತ. ಆದ್ದರಿಂದ ಉದ್ದಾಮ ವೈಭವ ಅನ್ನುವುದ ಒಟ್ಟಾರೆ ಅರ್ಥ ಅಮ್ಮನ ವೈಭವವು ಮಾಹಾತ್ಮ್ಯವು ಆದ್ಯಂತವಿಲ್ಲದ್ದು, ಮಿತಿ ಇಲ್ಲದ್ದು, ಗಡಿ ಇಲ್ಲದ್ದು. ಅದನ್ನ, ಆ ವೈಭವವನ್ನ ಹಗ್ಗದಲ್ಲಿ ಬಂಧಿಸುವಂತಹ ಪರಿಮಿತಿಗೊಳಿಸುವಂಥದ್ದಲ್ಲದ್ದು, ಎಲ್ಲಕ್ಕೂ ತಾನು ಮಿಗಿಲಾಗಿದ್ದು ಪ್ರಕಾಶಿಸುತ್ತಿರುವಂತಹ ಸರ್ವಾಧಿಕಾರಿಣಿ ಶ್ರೀಮಾತೆ. ಆದ್ದರಿಂದ ಉದ್ದಾಮ ವೈಭವ ಅಂತ ಹೇಳಿ ಕರೆದರು. ಇನ್ನು ಅಮ್ಮ ಧರ್ಮರಕ್ಷಣೆಗೆ ಅನೇಕಾನೇಕ ಸಂದರ್ಭಗಳಲ್ಲಿ ಅನೇಕಾನೇಕ ರೂಪದಿಂದ ಅವತಾರ ಮಾಡಿ ಬರ್ತಾಳೆ. ಆ ಎಲ್ಲ ರೂಪವೂ ಸಹ ಉದ್ದಾಮ ವೈಭವ ಆಗಿದೆ ಅಂತ, ಅಂದರೆ ಉತ್ಕೃಷ್ಟವಾದ ವೈಭವದಿಂದ ಕೂಡಿದೆ, ಮಾಹಾತ್ಮ್ಯದಿಂದ ಕೂಡಿದೆ ಅಂತ. ಇನ್ನು ಉಪನಿಷತ್ಕಾರರು ಹೀಗೆ ಹೇಳಿದ್ದಾರೆ, ಯ ಏಷೋಂತರಾದಿತ್ಯೇ ಹಿರಣ್ಮಯ ಪುರುಷಃ ತಸ್ಯೋ ಉದಿತಿ ನಾಮ ಅಂತ. ಅಂದರೆ ಆದಿತ್ಯಾಂತರ್ಗತವಾದ ಯಾವ ದೇವಿ ಇದ್ದಾಳೋ ಅವಳಿಗೆ ಉತ್ ಅನ್ನುವ ಹೆಸರಿದೆ. ಉತ್ ಅಂತಂದ್ರೆ ಎಲ್ಲಕ್ಕೂ ಮಿಗಿಲಾದ ಶ್ರೇಷ್ಠವಾದ ಸ್ಥಾನದಲ್ಲಿ ಇದ್ದಾಳೆ ಅಂತ. ಹೀಗಾಗಿ ಅಮ್ಮ ಎಲ್ಲಕ್ಕೂ ಮಿಗಿಲಾದ ಸ್ಥಾನದಲ್ಲಿ ಅತ್ಯಂತ ಎತ್ತರದಲ್ಲಿ ವೈಭವೋಪೇತವಾಗಿ ಇದ್ದಾಳೆ ಅನ್ನುವ ಅರ್ಥ. ಎಂಟುನೂರ ಐವತ್ತನೆಯ ಲಲಿತೆಯ ಶ್ರೀನಾಮ ವರ್ಣರೂಪಿಣಿ. ಶ್ರೀಮಾತೆಯು ಅಕ್ಷರಗಳ ರೂಪದಲ್ಲಿ ಇರುವವಳು ಅಂತ. ಈ ಒಂದೊಂದು ಅಕ್ಷರಗಳಿಗೆ ಒಂದೊಂದು ವರ್ಣಗಳಿರುತ್ತೆ. ಆದ್ದರಿಂದ ಆ ವರ್ಣಗಳಿಂದ ಅಮ್ಮ ಶೋಭಾಯಮಾನವಾಗಿ ಕಾಂತಿಯುಕ್ತಳಾಗಿ ಕಾಣ್ತಾಳಾದ್ದರಿಂದ ವರ್ಣರೂಪಿಣಿ ಅಂತ ಹೇಳಿ ಕರೆಸಿಕೊಂಡಿದ್ದಾಳೆ. ಪಾಣಿನಿ ಶಿಕ್ಷೆಯ ಪ್ರಕಾರ ತ್ರಿಷಷ್ಟಿಶ್ಚತುರ್ವಾ ವರ್ಣಾಃ ಶಂಭುಮತೆ ಮತಾಃ ಪ್ರಾಕೃತೇ ಚಾಪಿ ಸ್ವಯಂ ಪ್ರೋಕ್ತಾಃ ಸ್ವಯಂಭುವಃ ಅಂತ ಹೇಳಿದ್ದಾರೆ. ಅಂದರೆ ವ್ಯಾಕರಣ ಶಾಸ್ತ್ರದ ಅಡಿಯಲ್ಲಿ ಸಂಸ್ಕೃತದಲ್ಲಿ ಅರವತ್ಮೂರು ಅಥವಾ ಅರವತ್ನಾಲ್ಕು ವರ್ಣಗಳು ಇದ್ದಾವೆ, ಅಕ್ಷರಗಳು ಇದ್ದಾವೆ ಅಂತ. ಹೀಗಾಗಿ ಅಮ್ಮ ಈ ಎಲ್ಲ ವರ್ಣಗಳ ರೂಪದಲ್ಲಿ ತಾನೇ ಇದ್ದಾಳೆ, ಆದ್ದರಿಂದ ವರ್ಣರೂಪಿಣಿ ಅಂತ ಅನಿಸಿಕೊಂಡಳು ಅಂತ.
ಇದು ವ್ಯಾಕರಣಶಾಸ್ತ್ರದ ಅಡಿಯಲ್ಲಿ ಹೇಳಿರುವಂಥ ಮಾತು. ಆದರೆ ತಂತ್ರಶಾಸ್ತ್ರದ ಪ್ರಕಾರ ವರ್ಣಮಾಲೆಯಲ್ಲಿ ಪಂಚಾಶತ್ ವರ್ಣರೂಪಿಣಿಯಾಗಿದ್ದಾಳೆ. ಆದ್ದರಿಂದ ಆ ಅರ್ಥದಲ್ಲೂ ವರ್ಣರೂಪಿಣಿ ಅಂತ ಕರೆಸಿಕೊಂಡಳು ಅಂತ. ಮತ್ತೆ ವರ್ಣರೂಪಿಣಿ ಅಂತ ಹೇಳಿದಾಗ ಪ್ರಧಾನವಾದ ಮೂರು ದೇವಿಯರು ಸರಸ್ವತಿ, ಲಕ್ಷ್ಮಿ, ದುರ್ಗಾ ಅನ್ನುವಂತಹ ದೇವಿಯರ ವರ್ಣವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ವಿದ್ಯಾ ಪ್ರದಾನ ಸಮಯೇ ಶರದಿಂದು ಶುಭ್ರಾಂ, ಲಕ್ಷ್ಮೀ ಪ್ರದಾನ ಸಮಯೇ ನವವಿದ್ರುಮಾಭಾಂ, ವಿದ್ವೇಷ ವರ್ಗದಲನೇ ಚ ತಮಾಲನೀಲಾಂ, ದೇವೀಂ ತ್ರಿಲೋಕ ಜನನೀಂ ಶರಣಂ ಪ್ರಪದ್ಯೇ. ಆಕೆ ವಿದ್ಯೆಯನ್ನ ಪ್ರದಾನ ಮಾಡುವಾಗ ಅತ್ಯಂತ ಶುಭ್ರವಾದ ಬಿಳಿಯ ಬಣ್ಣದಿಂದ ಕೂಡಿರ್ತಾಳೆ, ಅಂದರೆ ಶಾರದೆಯ ರೂಪದಲ್ಲಿ ಇರ್ತಾಳೆ ಅಂತ. ಅದಾದ ಮೇಲೆ ಐಶ್ವರ್ಯವನ್ನ ಪ್ರದಾನ ಮಾಡುವ ಕಾಲದಲ್ಲಿ ಆ ಜಗನ್ಮಾತೆಯೇ ಬಂಗಾರ ವರ್ಣದಿಂದ ಕಂಗೊಳಿಸ್ತಾ ಇರ್ತಾಳೆ. ಆದ್ದರಿಂದ ಅವಳೇ ಲಕ್ಷ್ಮೀ ಸ್ವರೂಪಳಾಗಿ ಇರ್ತಾಳೆ. ಇನ್ನು ಶತ್ರು ಸಂಹಾರದ ಸಮಯದಲ್ಲಿ ಆಕೆ ನೀಲವರ್ಣದವಳಾಗಿರ್ತಾಳೆ. ಅಂದರೆ ಆಕೆಯೇ ದುರ್ಗಾ ಅಂತ, ಕಾಳಿ ಅಂತ. ಅಂದರೆ ಇರುವುದು ಒಂದೇ ಪರತತ್ವ. ಆ ಪರತತ್ವವು ಭಕ್ತರ ಪ್ರಯೋಜನಕ್ಕಾಗಿ ಅನೇಕ ರೂಪಗಳನ್ನು ಧಾರಣೆ ಮಾಡುತ್ತೆ. ಆಯಾ ದೇವತೆಯು ಆಯಾ ಮಂತ್ರದ ರೂಪದಲ್ಲಿ ಪ್ರಚೋದಿತರಾಗುತ್ತಾರೆ ಮತ್ತು ಆಯಾ ಮಂತ್ರಾದಿ ದೇವತೆಯ ವರ್ಣವೂ ಸಹ ಬದಲಾವಣೆ ಆಗ್ತಾ ಹೋಗುತ್ತೆ. ಮತ್ತೆ ಆಯಾ ದೇವತೆಯ ಅನುಗ್ರಹ ನಮಗಾಗತ್ತೆ. ಹೀಗಾಗಿ ಅಮ್ಮ ಅನೇಕ ರೂಪದಿಂದ ಅನೇಕ ವರ್ಣದಿಂದ ಭಕ್ತರಿಗೋಸ್ಕರವಾಗಿ ತಾನು ಈ ರೂಪಗಳನ್ನು ವರ್ಣಗಳನ್ನು ಧರಿಸಿದ್ದಾಳಾದ್ದರಿಂದ ವರ್ಣರೂಪಿಣಿ ಅಂತ ಹೇಳಿ ಕರೆಸಿಕೊಂಡಳು ಅಂತ. ಮತ್ತು ಒಂದೊಂದು ಅಕ್ಷರಕ್ಕೆ ಮಂತ್ರಕ್ಕೆ ಮಂತ್ರಾದಿ ದೇವತೆಗಳಿದ್ದಾರೆ, ಪ್ರತ್ಯೇಕವಾದ ವರ್ಣಗಳಿರುತ್ತೆ. ಹೀಗಾಗಿ ಅಕ್ಷರ, ಮಂತ್ರ, ಮಂತ್ರಾಧಿದೇವತೆ ಈ ಎಲ್ಲವೂ ಸಹ ಅನೇಕ ವರ್ಣಗಳಿಂದ ಕೂಡಿರುವುದರಿಂದ ಅಮ್ಮನನ್ನ ವರ್ಣರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ ಅಂತ. ಮತ್ತೆ ವೇದಗಳಲ್ಲಿ ಹೇಳಿದಂತೆ ಸಾಮಾಜಿಕವಾಗಿ ನಾಲ್ಕು ವರ್ಣಗಳಿದ್ದಾವೆ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಈ ನಾಲ್ಕು ರೀತಿಯ ಸಮುದಾಯದ ರೂಪದಲ್ಲಿ ಅಮ್ಮನೇ ಇರ್ತಾಳೆ. ಯಾವುದೋ ಒಂದು ವರ್ಣಕ್ಕೆ ಮಾತ್ರ ಅಮ್ಮ ಮೀಸಲು ಅಂತ ಇಲ್ಲಿ ಹೇಳಲಿಲ್ಲ. ಇರುವ ವರ್ಣವೆಲ್ಲ ಅಮ್ಮನ ಸ್ವರೂಪವೇ ಆಗಿದೆ ಅಂತ ಹೇಳಿ ವರ್ಣರೂಪಿಣಿ ಅಂತ ಹೇಳಿ ಕರೆದಿದ್ದಾರೆ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳಿದಂತೆ ಎಲ್ಲ ವರ್ಣವೂ ಭಗವಂತನಿಂದಲೇ ಸೃಷ್ಟಿಯಾಗಿದೆ ಅಂದಾಗ ಆ ಎಲ್ಲದರಲ್ಲೂ ಪರಮಾತ್ಮನೇ ಇದ್ದಾನೆ ಅಂತ ಅರ್ಥ.
ಮತ್ತೊಂದು ದೃಷ್ಟಿಯಲ್ಲಿ ವರ್ಣ ಅಂತಂದ್ರೆ ವರ್ಣನೆ ಅಥವಾ ಸ್ತುತಿ ಅನ್ನುವ ಅರ್ಥ. ಸ್ತುತಿ ರೂಪದಲ್ಲಿ ಅಮ್ಮನೇ ಇದ್ದಾಳೆ ಮತ್ತು ಅವಳೇ ಸ್ತುತ್ಯರ್ಹಳಾಗಿದ್ದಾಳೆ. ಅಂದರೆ ಸ್ತೋತ್ರ ಮಾಡಿಸಿಕೊಳ್ಳಲು ಅವಳೇ ಅರ್ಹಳಾಗಿದ್ದಾಳಾದ್ದರಿಂದ ಅಮ್ಮನನ್ನ ವರ್ಣರೂಪಿಣಿ ಅಂತ ಹೇಳಿ ಕರೆದರು. ಎಂಟುನೂರ ಐವತ್ತೊಂದನೆಯ ಲಲಿತೆಯ ಶ್ರೀನಾಮ ಜನ್ಮ ಮೃತ್ಯು ಜರಾತಪ್ತ ಜನ ವಿಶ್ರಾಂತಿದಾಯಿನಿ. ಆತ್ಮೀಯರೇ, ಈ ಇಡೀ ಪಾದವೆಲ್ಲ ಒಂದೇ ನಾಮವಾಗಿದೆ, ಎಲ್ಲೂ ಪದಚ್ಛೇದವನ್ನು ಮಾಡಬಾರದು, ದೋಷವಾಗುತ್ತೆ ಅಂತ. ಶ್ರೀಮಾತೆಯು ಹುಟ್ಟು ಮೃತ್ಯು ಮುಪ್ಪುಗಳಿಂದ ತಪಿಸಿದಂತಹ ಜನರಿಗೆ ವಿಶ್ರಾಂತಿಯನ್ನು ಕೊಡುತ್ತಾಳೆ. ಜನನ ಮರಣ ಜರಾಹಿ ತಪ್ತಾನಾಂ ಬ್ರಹ್ಮಾನಂದ ಪ್ರದತ್ವೇನ ದುಃಖಾಪನೇನಂ ಕರೋತಿ ಅಂತ ಹೇಳಿದ್ದಾರೆ. ಬ್ರಹ್ಮಾನಂದ ಸ್ವರೂಪಳಾದ ಜಗನ್ಮಾತೆ ಅಲ್ಲದೆ ನಮ್ಮ ಈ ಜನ್ಮ ಮರಣಗಳ ಹಾಗೂ ವಾರ್ಧಕ್ಯದ ನೋವನ್ನ ಇನ್ಯಾರು ಹೋಗಲಾಡಿಸಲಿಕ್ಕೆ ಸಾಧ್ಯ ಇದೆ? ಅಮ್ಮ ನಮ್ಮನ್ನು ಈ ಭವದ ಸುಳಿಯಿಂದ ರಕ್ಷಿಸಬೇಕು ಅಂತಂದ್ರೆ ನಾವು ಅಮ್ಮನಿಗೆ ಸಂಪೂರ್ಣ ಶರಣಾಗತರಾಗಿರಬೇಕು. ಆಗ ಮಾತ್ರ ಅಮ್ಮನ ಅನುಗ್ರಹ ನಮಗೆ ಲಭ್ಯವಾಗುತ್ತೆ. ನೋಡಿ, ನಮಗೆಲ್ಲ ಒಂದಲ್ಲ ಎರಡಲ್ಲ ಅನೇಕಾನೇಕ ತಾಪಗಳು ಇದ್ದಾವೆ. ಅದರಲ್ಲಿ ಪ್ರಧಾನವಾದದ್ದನ್ನು ಇಲ್ಲಿ ಮೂರನ್ನು ಹೇಳ್ತಾ ಇದ್ದಾರೆ. ಹುಟ್ಟು ಒಂದು ತಾಪ, ಮುಪ್ಪು ಇನ್ನೊಂದು ತಾಪ, ಮೃತ್ಯು ಮಗದೊಂದು ತಾಪ ಅಂತ. ಹುಟ್ಟುವ ಮೊದಲೂ ತಾಪವೇ, ಹುಟ್ಟಿದ ಮೇಲೂ ತಾಪವೇ ನಮಗೆ. ಇನ್ನು ಮೃತ್ಯು ಅನ್ನುವುದಕ್ಕೆ ನಾವು ಸಮೀಪವಾಗ್ತಾ ಇದ್ದೀವಲ್ಲ ಅನ್ನುವಂಥದ್ದೂ ತಾಪ, ಮತ್ತೆ ಸಾಯುವಾಗಲೂ ತಾಪ, ಸಾವು ಯಾವಾಗ ಬರುತ್ತೋ ಅಂತಲೂ ತಪಸ್ತಲೇ ಇರುತ್ತೇವೆ. ಇದು ಮಹಾತಾಪ. ಈ ಮಧ್ಯದಲ್ಲಿ ವಯಸ್ಸಾದಂತೆಲ್ಲ ಮರಣದ ಕಡೆಗೆ ನಾವು ಹತ್ತಿರವಾಗ್ತಾ ಇರ್ತೇವೆ. ನಮ್ಮ ನಮ್ಮ ಇಂದ್ರಿಯಗಳು ಕೆಲಸ ಮಾಡದೆ ಹೋದಾಗ ಆಯಾ ಇಂದ್ರಿಯಗಳು ಸತ್ತಂತೆ, ಆಯಾ ಅಂಗಗಳು ವೈಫಲ್ಯವಾದಾಗ, ಕೆಲಸ ಮಾಡದೇ ಇದ್ದಾಗ ಆಯಾ ಅಂಗಗಳು ಸತ್ತು ಹೋದಂತೆ. ಇದನ್ನೇ ಜರ ಅಂತ ಹೇಳಿ ಕರೆದರು. ಶರೀರ ಜೀರ್ಣಾವಸ್ಥೆಗೆ ಬಂದಿದೆ ಅಂತ, ಜೀರ್ಣವಾಗುತ್ತಿದೆ ಅನ್ನುವುದರ ಸಂಕೇತ ಅಂತ. ಈ ಮೂರರಿಂದಲೂ ತಪಿಸಿ ಹೋದಂತಹ, ಬೆಂದು ಹೋದಂತಹ ಜೀವಿಗಳಿಗೆ ಅಮ್ಮ ವಿಶ್ರಾಂತಿಯನ್ನು ಕೊಡುವವಳಾಗಿದ್ದಾಳೆ. ಇಲ್ಲಿ ಈ ವಿಶ್ರಾಂತಿ ಅಂತಂದರೆ ವಿಶೇಷವಾಗಿ ಚಿಂತನೆ ಮಾಡಬೇಕು. ಹುಟ್ಟು, ಮುಪ್ಪು, ಸಾವು ಇದರಿಂದ ಬೆಂದವರಿಗೆ ವಿಶ್ರಾಂತಿ ಕೊಡ್ತಾಳೆ ಅಂದ್ರೆ ಅರ್ಥ. ಹಾಗಾದರೆ ಸತ್ತ ಮೇಲೆ ವಿಶ್ರಾಂತಿ ಕೊಡ್ತಾಳ ಅಮ್ಮ ಅನ್ನುವುದು ಪ್ರಶ್ನೆ ಬರುತ್ತೆ. ಬರೀ ಶರೀರ ಸತ್ತು ಹೋದರೆ ವಿಶ್ರಾಂತಿ ಸಿಗೋದಿಲ್ಲ. ಈ ಶರೀರ ಪಂಚಭೌತಿಕವಾದ ಸಪ್ತಧಾತುಗಳಿಂದ ನಿರ್ಮಾಣವಾದ ಶರೀರ, ಸಾಯುವುದೇ ಇದರ ಲಕ್ಷಣ. ಇದನ್ನು ಸ್ಥೂಲ ಶರೀರ ಅಂತ ಕರೀತಾರೆ. ಈ ಶರೀರ ಬಿದ್ದ ಮೇಲೆ ಸೂಕ್ಷ್ಮ ಶರೀರ ಹಾಗೂ ಕಾರಣ ಶರೀರ ಅನ್ನುವಂಥದ್ದು ಇರುತ್ತೆ. ಅದು ಶರೀರ ಬಿಟ್ಟ ಮೇಲೆ ಅನೇಕ ಲೋಕ ಲೋಕಗಳನ್ನು ಸುತ್ತಾಡಿಕೊಂಡು ಪಾಪ ಹೆಚ್ಚಾಗಿ ಮಾಡಿದ್ದರೆ ನರಕ, ಪುಣ್ಯ ಹೆಚ್ಚಾಗಿ ಮಾಡಿದ್ದರೆ ಸ್ವರ್ಗ. ಅದರಲ್ಲಿನ ಕೆಲವು ಭಾಗವನ್ನು ಅನುಭವಿಸಬೇಕು, ಭೂಮಿಯಲ್ಲಿ ಅದನ್ನು ಕಳ್ಕೊಳ್ಬೇಕು ಅನ್ನುವುದಕ್ಕೆ ಮತ್ತೆ ಭೂಮಿಯಲ್ಲಿ ಹುಟ್ಟಿಸ್ತಾನೆ ಭಗವಂತ. ಹೀಗಾಗಿ ಮತ್ತೆ ನಾವು ಜನ್ಮ ಪರಂಪರೆಗಳಿಗೆ ಬರ್ತೇವೆ. ಈ ಪರಂಪರೆ ಅನ್ನುವಂಥದ್ದು ಕೊನೆಯಿಲ್ಲದ್ದು, ಆದ್ಯಂತವಿಲ್ಲದ್ದು. ಹಾಗಾದರೆ ಅಮ್ಮ ವಿಶ್ರಾಂತಿ ಕೊಡ್ತಾಳೆ ಅಂದದ್ದು ಯಾವಾಗ ಅಂತಂದರೆ, ನಮ್ಮ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಈ ಮೂರೂ ಸಹ ಲಯವಾಗಿ ಬಿಡಬೇಕು, ಮೂರು ಇಲ್ಲದಂತೆ ಆಗಬೇಕು. ಆಗ ಮಾತ್ರ ಜನ್ಮ ಪರಂಪರೆಗಳು ಇಲ್ಲದಂತಾಗತ್ತೆ. ಅಂದರೆ ನಮಗೆ ಅಮ್ಮ ಮೋಕ್ಷವನ್ನು ಕೊಟ್ಟು ಅಲ್ಲಿ ವಿಶ್ರಾಂತಿಯನ್ನು ಕೊಡ್ತಾಳೆ ಅಂತ. ಆದರೆ ಈ ಜನ್ಮ ಮೃತ್ಯು ಜರ ಯಾರಿಗಿಲ್ಲ ಸೃಷ್ಟಿಯಲ್ಲಿ? ಎಲ್ಲರಿಗೂ ಇದೆ. ಆದರೆ ಯಾರು ಈ ಸ್ಥೂಲ ಶರೀರ ನಾನಲ್ಲ, ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರ ಅಂದರೆ ಇಂದ್ರಿಯಗಳು ಹಾಗೂ ಮನಸ್ಸು, ಅಂತಃಕರಣ ಅಂತ ಹೇಳ್ತಾರೆ, ಇದೂ ಸಹ ನಾನಲ್ಲ ಅನ್ನುವಂಥ ನಿರ್ಣಯಕ್ಕೆ ಬರಬೇಕು. ಆ ದೃಢವಾದ ನಿರ್ಧಾರದಲ್ಲಿ ನಾವಿರಬೇಕು. ಇನ್ನು ಮೂರನೆಯದಾದ ಕಾರಣ ಶರೀರವೂ ನಾನಲ್ಲ ಅನ್ನುವಂಥ ನಿಲುವಿಗೆ ಬರಬೇಕು. ಆದರೆ ಈ ಮೂರೂ ಶರೀರಕ್ಕೂ ಮೂಲವಾದ ಆತ್ಮ ನಾನು ಅಂತ ಹೇಳಿ ಆ ಎತ್ತರದಲ್ಲಿರಬಹುದಾದಂತಹ ಚಿಂತನೆ, ಆತ್ಮಚಿಂತನೆಯಲ್ಲಿ ನಾನು ಸ್ಥಿತನಾಗಬೇಕು ಅಂತ. ಮತ್ತು ಈ ಮೂರೂ ಶರೀರಕ್ಕೂ ಯಾವುದು ಚೈತನ್ಯವನ್ನು ಪ್ರದಾನ ಮಾಡ್ತಾ ಇದೆಯೋ ಆ ಚೈತನ್ಯವೇ ನಾನು, ಆ ಆತ್ಮತತ್ವವೇ ನಾನು ಅಂತ ತಿಳಿದು ಅದನ್ನು ಹೊಂದಲು ಸಾಧನೆ ಮಾಡಿದವರಿಗೆ, ಸಾಧಿಸಿದವರಿಗೆ ಅಮ್ಮ ವಿಶ್ರಾಂತಿಯನ್ನು ಕೊಡ್ತಾಳೆ. ಹೀಗಾಗಿ ಶ್ರೀವಿದ್ಯೆಯು ಮೋಕ್ಷವಿದ್ಯೆ ಅಂತ ಅನಿಸಿಕೊಂಡಿದೆ. ಯಾರು ಅಮ್ಮನ ಆರಾಧನೆ ಉಪಾಸನೆಯನ್ನು ಮಾಡ್ತಾರೋ ಅವರಿಗೆ ಶ್ರೀಮಾತೆಯು ಜನ್ಮ ಮೃತ್ಯು ಜರಾತಪ್ತ ಜನವಿಶ್ರಾಂತಿದಾಯಿನಿ ಅಂತ ಹೇಳಿ ಅನಿಸಿಕೊಳ್ತಾಳೆ ಅಂತ.
ಉಪನಿಷತ್ತಿನಲ್ಲಿ ಈ ಚಿಂತನೆಯನ್ನು ಹೀಗೆ ಹೇಳಿದ್ದಾರೆ: ಜನ್ಮ ಮೃತ್ಯು ಜರಾ ದುಃಖ ವಿಮುಕ್ತೋ ಅಮೃತಮಶ್ನುತೇ ಅಂತ. ಅಂದರೆ ಈ ಮೃತವಲ್ಲದ ಅಮೃತವನ್ನು ನಾವು ಹೊಂದಬೇಕಾದರೆ, ಇಲ್ಲಿ ಅಮೃತ ಅಂದರೆ ಮೋಕ್ಷ ಅಂತ, ಅದನ್ನು ನಾನು ಹೊಂದಬೇಕಾದರೆ ಯಾರು ಜನ್ಮ ಮೃತ್ಯು ಜರ ದೆಸೆಗಳನ್ನು ದಾಟಿ ಹೋಗ್ತಾರೋ, ಆತ್ಮನಲ್ಲಿ ಸ್ಥಿತರಾಗಿ ನಿಲ್ಲುತ್ತಾರೋ ಅವರು ಮಾತ್ರ ಆ ಶಾಶ್ವತವಾದ ಅಮೃತತ್ವವನ್ನು ಹೊಂದಬಹುದು, ಅಂದರೆ ಮೋಕ್ಷವನ್ನು ಹೊಂದಬಹುದು. ಹೀಗಾಗಿ ನಮ್ಮ ಸನಾತನ ಪರಂಪರೆಯಲ್ಲಿ ಶರೀರ ಬಿಟ್ಟವರಿಗೆ ವಿಶ್ರಾಂತಿ ಅನ್ನುವಂಥದ್ದು ಅರ್ಥ ಅಲ್ಲ, ಸತ್ತವರಿಗೆ ವಿಶ್ರಾಂತಿ ಕೊಡ್ತಾಳೆ ಅನ್ನುವುದು ಅರ್ಥ ಅಲ್ಲ. ಬದಲಿಗೆ ಯಾರು ಈ ಮೂರೂ ಶರೀರಗಳನ್ನು, ಮೂರೂ ಅವಸ್ಥೆಗಳನ್ನು, ಮೂರೂ ಗುಣಗಳನ್ನು ಮೀರಿ ಆ ತುರಿಯ ಅನ್ನುವಂಥ ನಾಲ್ಕನೆಯದಲ್ಲಿ ಸ್ಥಿತರಾಗಿ ಕಾಣುತ್ತಿರುವಂತಹ ಪ್ರಾಪಂಚಿಕವಾದ ಈ ಮೂರನ್ನ ಸಾಕ್ಷಿಯಾಗಿ ನಿಂತು ನೋಡ್ತಾರೋ, ಆ ಆತ್ಮದ ನೆಲೆಯಲ್ಲಿ ಯಾರು ಇರ್ತಾರೋ ಅಂತಹ ಆತ್ಮಾನಂದ ಸ್ವರೂಪದಲ್ಲಿ ನೆಲೆ ನಿಂತಂಥವರಿಗೆ ಜಗನ್ಮಾತೆ ಜನ್ಮ ಮೃತ್ಯು ಜರ ಅನ್ನುವಂಥ ತಾಪಗಳು ಇಲ್ಲದೆ ಸದಾ ಆನಂದದಲ್ಲಿ ವಿಶ್ರಾಂತಿಯನ್ನು ಕೊಡ್ತಾ ಇರ್ತಾಳೆ ಅನ್ನುವಂಥದ್ದೇ ಈ ನಾಮದ ಪರಮಾರ್ಥವಾಗಿದೆ ಅಂತ ಹೇಳ್ತಾ, ಅಂತಹ ಜಗನ್ಮಾತೆ ನಮ್ಮೆಲ್ಲರ ಜನ್ಮ ಮೃತ್ಯು ಜರಾ ತಪ್ತತೆಯನ್ನ ಕಳೆದು ವಿಶ್ರಾಂತಿಯನ್ನು ಕೊಡಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಆ ಜಗನ್ಮಾತೆಗೆ ವಂದಿಸಿ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.